ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಈ ನಮ್ಮ Kannada Astro Media ಚಾನಲಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮಗೋಸ್ಕರ. ಏನು ಬರ್ತಾ ಬರ್ತಾ ಶೆಕೆಗಳೆಲ್ಲ ತುಂಬ ಜಾಸ್ತಿ ಆಗ್ತಾಯಿದೆ ನೋಡಿ. ಯಾವಾಗ ಈ ಒಂದು ಸಂವತ್ಸರ ಸ್ಟಾರ್ಟ್ ಆಯಿತೋ ಬಹಳ ಒಂದು ಅಗ್ನಿ ಅನಾಹುತಗಳಾಗಲಿ ಅಥವಾ ಬಹಳ ತೊಂದರೆಗಳಾಗಲಿ ಆಗುವಂಥದ್ದು ಇರುತ್ತೆ. ಅದನ್ನು ನಾವು ಆಗಲೇ ಒಂದು ಮೀಡಿಯಾದಲ್ಲಿ ಮುಂಚೆನೇ ನಾವು ಎಲ್ಲ ಹೇಳಿಬಿಟ್ಟಿದ್ವಿ ಅದನ್ನು. ಸೊ ಹಾಗಾಗಿ ಅದೇ ರೀತಿಯಲ್ಲೇ ಈಗ ನಡ್ಕೊಂಡು ಬರ್ತಾಯಿದೆ ನೋಡಿ. ಚಿನ್ನದ ಬೆಲೆ ಎಷ್ಟಕ್ಕೆ ಹೋಗ್ತಾಯಿದೆ ಅಂತ ಗೊತ್ತಾಗ್ತಾಯಿದೆ ನಿಮಗೆ. ಇದೆಲ್ಲ ಬಹಳ ಒಂದು ವಿಚಿತ್ರವಾಗಿರ್ತಕ್ಕಂಥದ್ದು, ಬಹಳ ಒಂದು ಮನುಷ್ಯನಿಗೆ ಬಹಳ ತೊಂದರೆ ಕೊಡುವಂಥದ್ದು ವಿಚಾರ. ಬಹಳ ಕೇರ್ಫುಲ್ ಆಗಿರಬೇಕು. ಈಗ ನಾನು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಹೇಳೋಣ ಅಂತ ಬಂದೆ. ಗಿಡಮೂಲಿಕೆಗಳಿಂದ ಮಾಡುವಂಥ ಒಂದು ಪ್ರಯೋಗದ ಬಗ್ಗೆ. ಇನ್ನು ಪ್ರಯೋಗ ಅಂದರೆ ಬೇರೆ ಇನ್ನೇನಿಲ್ಲ, ಇರೋದೇ ಅಷ್ಟೇ. ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷಣ, ಉಚ್ಚಾಟನ. ಮೋಹನ ಪ್ರಯೋಗದ ಬಗ್ಗೆ ಹೇಳ್ತೀನಿ. ಮೋಹನ ಅಂದರೆ ಏನು? ವಶೀಕರಣ, ಆಕರ್ಷಣೆ. 3 ದಿವಸದಲ್ಲಿ ವಶೀಕರಣ ಮಾಡಿಕೊಟ್ಬಿಡ್ತೀವಿ, 8 ದಿವಸದಲ್ಲಿ ವಶೀಕರಣ ಮಾಡಿಕೊಡ್ತೀವಿ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಸಾಧ್ಯನೇ ಇಲ್ಲ. ಅದು ನಿಮಗೆ ಅದ್ರದ್ದು ಸಂಪೂರ್ಣ ನಾಲೆಜು ಬೇಕು, ತಲೆಯಲ್ಲಿ ಬೇಕು. ಪಾಪ ಎಷ್ಟೋ ಜನ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ಕಳ್ಕೊಂಡ್ಬಿಟ್ಟಿದ್ದಾರೆ, ವಶೀಕರಣ ಆಗುತ್ತೆ, ಆಕರ್ಷಣೆ ಆಗುತ್ತೆ ಅಂತ. ನಮಗೆ ಎಷ್ಟೋ ಕೇಸ್ಗಳು ಬರ್ತಾ ಇರುತ್ತೆ, ಲವ್ ಕೇಸ್ಗಳಂತೂ ತುಂಬ ಬರುತ್ತೆ. ಯಾವುದನ್ನು ತೊಗೊಳ್ಳಲ್ಲ ನಾವು, ಲವ್ ಕೇಸೇ ಮುಟ್ಟಕ್ಕೆ ಹೋಗಲ್ಲ. ಯಾಕಂದರೆ ಎಷ್ಟು ಕಷ್ಟ ಇದೆ ಈ ಒಂದು ಪ್ರಯೋಗ. ಪ್ರಯೋಗ ಮಾಡಿದ್ದೀವಿ, ಇಲ್ಲ ಅಂತಲ್ಲ. ಒಂದಷ್ಟು ಜನಗಳಿಗೆ ಬೇಕು ಬೇಕು ಅಂದವರಿಗೆ ತುಂಬ ನಮಗೆ ತೊಗೋಬೇಕು ಅಂತ ಅನ್ಸಿದ್ರೆ ಅದನ್ನು ತೊಗೊಂಡೇ ತೊಗೊಳ್ತೀವಿ ಕೇಸು, ಅದು ಬಿಡಲ್ಲ ನಾವು. ಸೊ ಅಂತಹ ಒಂದು ಪ್ರಯೋಗ ಮಾಡಬೇಕಾದ್ರೆ ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು ಏನು ಅಂತಕ್ಕಂಥ ವಿಚಾರ ನೋಡಿ. ವಶೀಕರಣಕ್ಕೆ ಅಂದರೆ ಮೋಹನ ಪ್ರಯೋಗಕ್ಕೆ ಒಂದು ಮೋಹಿನಿ ವಿಷ್ಣುಮಾಯಾ ಪ್ರಯೋಗ ಅಂತಕ್ಕಂಥ ಒಂದು ಪ್ರಯೋಗ ಇದೆ. ಮೋಹಿನಿ ವಿಷ್ಣುಮಾಯಾ ಪ್ರಯೋಗ. ಆ ಪ್ರಯೋಗದಲ್ಲಿ ಒಂದು ಮೂಲಿಕೆಯನ್ನು ಬಳಸ್ತಾರೆ. ಆ ಮೂಲಿಕೆಯನ್ನು ಕೂಡ ನಿಮ್ಗೆ ತೊಗೊಂಬಂದಿದ್ದೀನಿ, ತೋರಿಸೋಣ ಅಂತ. ಆ ಮೂಲಿಕೆ ನೋಡಿ, ಇದೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಬಹಳ ಕಾಸ್ಟ್ಲಿ ಇದು. ನಿಮಗೆ ಸಾಮಾನ್ಯವಾಗಿ ಸಿಗುವಂಥ ಮೂಲಿಕೆಗಳಲ್ಲ ಇದು. ನೋಡಿ, ಆ ಮೂಲಿಕೆಯನ್ನು ಕೂಡ ನಾನು ತೊಗೊಂಬಂದಿದ್ದೀನಿ.
ಈ ಒಂದು ಮೂಲಿಕೆ ಇದೆಯಲ್ಲ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆ. ಇದರಲ್ಲಿ ವಶೀಕರಣ, ಆಕರ್ಷಣೆ ಇದೆಲ್ಲ ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕೆ ಬರಲ್ಲ. ಆಕರ್ಷಣೆ ವಶೀಕರಣ ಅಂದರೆ ಒಂದು ಗಂಡ ಹೆಂಡತಿಗೆ ಮಾಡುವಂಥದ್ದಾಗಲಿ ಅಥವಾ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗನಿಗೆ ಮಾಡುವಂಥ ವಶೀಕರಣ ಇಷ್ಟೇ ಅಲ್ಲ, ಜನಾಕರ್ಷಣೆ, ಜನಗಳನ್ನ ವಶೀಕರಣ ಮಾಡುವಂಥ ಒಂದು ಪ್ರಯೋಗ. ಮತ್ತು ಎಷ್ಟೆಷ್ಟೋ ಇದೆ, ಬೇಕಾದಷ್ಟಿದೆ ಆಕರ್ಷಣೆಯಲ್ಲಿ. ಸೊ ಎಲ್ಲ ಆಕರ್ಷಣೆಗಳನ್ನು, ಎಲ್ಲ ವಶೀಕರಣಗಳನ್ನು ಮಾಡಬೇಕಾದ್ರೆ ಈ ಮೂಲಿಕೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಮೂಲಿಕೆಯನ್ನು ತಂದು 1,48,500 ಜಪವನ್ನು ಮಾಡಿ ಇದನ್ನು ಕುಟ್ಟು ಪುಡಿ ಮಾಡಿ ಆ ಪುಡಿಯಿಂದ ಗಂಧ ಬರೋಂಗೆ ಅದನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಇನ್ನೂ ಒಂದೆರಡು ಮೂಲಿಕೆಯನ್ನು ಸೇರಿಸಿ ಪ್ಯೂರಾಗಿರ್ತಕ್ಕಂಥ ಶ್ರೀಗಂಧದ ಒಂದು ಪೇಸ್ಟನ್ನು ತೆಗೆದು ಅದಕ್ಕೆ ಇದನ್ನು ಸೇರಿಸಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯಂತ್ರವನ್ನು ಬರೆದು ಆ ಯಂತ್ರದಿಂದ ಆ್ಯಕ್ಟಿವ್ ಮಾಡುವಂಥದ್ದಿರ್ಬೋದು. ತಾಯ್ತ ಬರೆದು ತಾಯ್ತ ತೊಗೊಂಡು ತಾಯ್ತದಲ್ಲಿ ಮೂಲಿಕೆಗಳನ್ನೆಲ್ಲ ಹಾಕಿ ಅದಕ್ಕೆ ಹಚ್ಚಿ ಆ್ಯಕ್ಟಿವ್ ಮಾಡುವಂಥದ್ದಿರ್ಬೋದು, ಅಥವಾ ಡೈರೆಕ್ಟಾಗಿ ಹಚ್ಚೋದಿರ್ಬೋದು. ಇವೆಲ್ಲ ಇರುತ್ತೆ ಪ್ರಯೋಗಗಳು. ಈ ಪ್ರಯೋಗಗಳು ನಾವು ಮಾಡಬೇಕಾದ್ರೆ ನಮಗೆ ಇದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಇಂಥ ಅದ್ಭುತವಾಗಿರೋ ಮೂಲಿಕೆ ಬೇಕು. ಸುಮ್ಮನೆ ಬನ್ನಿ ಮಾಡಿಕೊಡ್ತೀನಿ ಅನ್ನೋದು, ನೀವು ಕೊಟ್ಟಿರೋ ದುಡ್ಡೆಲ್ಲ ತಿಂದುಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಏನೋ ಒಂದು ತಾಯ್ತನೋ ಒಂದು ಏನೋ ಒಂದು ಉಪ್ಪೋ ಏನೋ ಒಂದು ಕೊಟ್ಟು ಎಲ್ಲ ಮೋಸ ಮಾಡ್ತಾರೆ. ಅಂತಹ ಒಂದು ಮೋಸಗಳಿಗೆ ಒಳಗಾಗಬೇಡಿ. ಯಾಕಂದರೆ ಇದೆಲ್ಲ ಇದೆಯಲ್ಲ ಬ್ರಹ್ಮವಿದ್ಯೆ ಇದು. ಇದನ್ನು ನಾವು ಅಥರ್ವಣ ವೇದದಲ್ಲಿ ಕಲಿಬೇಕು ಅಂದರೆ ಬಹಳ ಗುರುಗಳ ಒಂದು ಸೇವೆಯನ್ನು ಮಾಡಿ, ಗುರುಗಳಿಂದ ಬಹಳ ಸಿದ್ಧಿಯನ್ನು ಪಡ್ಕೊಂಡು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಇವೆಲ್ಲ. ಇದೆಲ್ಲ ನಿಮಗೂ ಕೂಡ ಬೇಕು ಅಂದರೆ ನೀವು ಕೂಡ ಇದನ್ನು ಮಾಡ್ಕೋಬೋದು. ಆದರೆ ಕರೆಕ್ಟಾಗಿರ್ತಕ್ಕಂಥ ಒಂದು ನಿಮಗೆ ಅನುಕೂಲ, ಅನುಗ್ರಹ ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಕಲಿಬೇಕಾದ್ರೆ ನಮ್ಮ ಬ್ಯಾಚಲ್ಲಿ ಗುರುಗಳನ್ನ ಎಷ್ಟು ಕಾಡಿ ಬೇಡಿದ್ದೀವಿ, ಅವ್ರ ಮನೇಲಿ ಎಷ್ಟು ಒಂದು ಕೆಲಸ ಮಾಡಿದ್ದೀವಿ, ಎಷ್ಟು ಒದೆ ತಿಂದಿದ್ದೀವಿ, ಎಲ್ಲನೂ ಆಗೋಗಿದೆ. ಈಗ ಹಾಗಲ್ಲ, ಈಗ ಬರ್ತಾರೆ, ಕ್ಲಾಸಿಗೆ ಬರ್ತಾರೆ, ಆರಾಮಾಗಿ ನಮ್ಮಲ್ಲಿರೋವಂಥ ನಾವು ಕಲ್ತಿರೋವಂಥ ಆ ಒಂದು ಕಷ್ಟವನ್ನೆಲ್ಲ ತೆಗೆದು ಅದನ್ನು ಒಂದು ಹಣ್ಣಿನ ಜ್ಯೂಸ್ ಥರ ಮಾಡಿ ಆ ಜ್ಯೂಸನ್ನು ಅವರಿಗೆ ನಾವು ರೆಡಿ ಮಾಡಿ ಕೊಡ್ತೀವಿ. ಅಷ್ಟು ಈಸಿಯಾಗಿ ಅವರು ಅದನ್ನು ತಗೊಳ್ತಾರೆ. ಇನ್ನು ಕೆಲವರು ಫ್ಯಾಷನ್ಗೆ ಬರ್ತಾರೆ, ಅದು ಕಲಿಯಲ್ಲ ಕರೆಕ್ಟಾಗಿ, ಅಂಥವೆಲ್ಲ ಇರುತ್ತೆ. ನಾವು ಎಷ್ಟೋ ಜನ ಸ್ಟೂಡೆಂಟ್ಸ್ಗೆಲ್ಲ ರೆಡಿ ಮಾಡಿದ್ದೀವಿ.
ಆದರೆ ಕೆಲವು ಪ್ರಯೋಗಗಳು ಮಾತ್ರ ಮಾಡೋಕ್ಕಾಗೋದಿಲ್ಲ, ತುಂಬ ಕಷ್ಟ ಇದೆ. ಅಂಥ ಪ್ರಯೋಗಗಳು ಮಾಡಬೇಕಾದ್ರೆ ಅಂಥ ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಗಳು ಬೇಕು, ಅಂಥ ಶಕ್ತಿಯುತವಾಗಿರ್ತಕ್ಕಂಥ. ಬರೀ ಮೂಲಿಕೆಗಳಿಂದ ಏನು ನಡೆಯಲ್ಲ, ಅದಕ್ಕೆ ಒಂದು ಮಂತ್ರನೂ ಕೂಡ ಬೇಕಾಗತ್ತೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಬೇಕು, ಯಂತ್ರ ಬೇಕು, ತಂತ್ರ ಬೇಕು. ಎಲ್ಲನೂ ಇದ್ದಾಗ ಮಾತ್ರ ನಾವು ಕರೆಕ್ಟಾಗಿ ಅದನ್ನು ರೆಡಿ ಮಾಡ್ಕೋಬೋದು. ಇದೊಂದು ವಿಚಾರ ನಿಮ್ಗೆ ಹೇಳೋದಿತ್ತು. ಆಕರ್ಷಣೆ ವಶೀಕರಣದ ಬಗ್ಗೆ ಹೇಳಿದ್ದೀನಿ. ಮುಂದಿನ ವಿಡಿಯೋ ಇನ್ನೂ ಒಂದಷ್ಟು ಅದ್ಭುತವಾಗಿರುತ್ತೆ, ನೋಡಿ. ನಮಸ್ಕಾರ.